ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಎಂಟು ಗಂಟೆಗೆ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಸೋಮವಾರ ರೀ, ಕಡಿ ಸೋಮವಾರ. ಅದಕ್ಕೆ ಇಷ್ಟೊತ್ತಕ ಮನಿ ಅದು ತೊಳೆದ ಆಯ್ತು ರೀ. ಮನಿ ಅದೆಲ್ಲ ತೊಳೆದೆ, ಮನೆಯೆಲ್ಲ ಮೂರು ಮನೆ ತೊಳೆದ ಸ್ವಚ್ಛ ಮಾಡಿ ಎಲ್ಲರೂ ಜಳಕ ಅದಾಗ್ಯದ. ಈಗ ಎಲ್ಲರೂ ಚಹಾ ಕುಡ್ಲಿಕತ್ತಾರ. ನಾನು ಚಹಾ ಕುಡ್ದಿಲ್ರಿ, ನಾನು ಕುಡಿಬೇಕು, ಇನ್ನೊಂದು ಸ್ವಲ್ಪ ನಿಂತು ಚಹಾ ಕುಡಿತೀನಿ ನಾನು. ಈಗಂತಂದ್ರೆ ಅಡ್ಗೆ ಮಾಡ್ಬೇಕ್ರಿ. ಅದ್ರಾಗ ನಾವು ರಕ್ಷಾಬಂಧನ ಮಾಡಿಲ್ರಿ ಹಬ್ಬ, ಅಂದ್ರೆ ರಾಖಿ ಹುಣ್ಣಿ ದಿವಸ ನಾವು ರಾಖಿ ಕಟ್ಟಿಲ್ರಿ. ಅಂದ್ರೆ ಸೋಮವಾರ ದಿವಸ ಕಟ್ಟಿದ್ರೆ ಆಯ್ತು, ನಡಿನ ಸೋಮವಾರ ಅಂತ ಅನ್ಕೊಂಡೇವ್ರಿ. ನಡಿನ ಸೋಮವಾರ ಕಟ್ಟಕ್ಕಾಗಲಿಲ್ಲ, ಅದಕ್ಕೆ ಈ ಸೋಮವಾರ ಕಟ್ಟಕತ್ತೀವಿ. ಅಂದ್ರೆ ಶ್ರಾವಣ ಸೋಮವಾರ ಮುಗಿಯೋ ತನಕನೂ ಕಟ್ತಾರೆ ನಮ್ಮ ಬಲ್ಯಾಕ ರಾಖಿ. ಹಾಗಾಗಿ ಇವತ್ತು ಸೋಮವಾರ ಅಲ್ರಿ, ಇದು ಇವತ್ತು ರಾಖಿ ಕಟ್ತಾರೆ ರೀ. ಅದೇನೋ ಪಂಚಕ್ಕೆ ಅಂತೇಳಿ ಬಿದ್ದಿತ್ತಂತ್ರಿ, ಹಾಗಾಗಿ ಕಟ್ಟಬಾರ್ದು ಅಂತಂದ್ರಿ. ಹಾಗಾಗಿ ನಾವು ರಕ್ಷಾಬಂಧನ ದಿನ ರಾಖಿ ಕಟ್ಟಿರ್ಲಿಲ್ಲ ರೀ. ನಡಿನ ಸೋಮವಾರ ಕಟ್ಬೇಕಂದ್ರೆ ಇನ್ನೂ ಮುಗ್ದಿಲ್ಲ ಪಂಚಕ ಅಂತಂದ್ರಿ, ಹಂಗಾಗಿ ಕಟ್ಟಿದಿಲ್ಲ. ಅದಕ್ಕೆ ಇವತ್ತು ರಾಖಿ ಕಟ್ಬೇಕಂತ ಅನ್ಕೊಂಡಿವ್ರಿ. ಅದಕ್ಕೆ ರಕ್ಷಾಬಂಧನ ಸ್ಪೆಷಲ ಮತ್ತು ಕಡಿ ಸೋಮವಾರದ ಸ್ಪೆಷಲ ಏನೇನು ಅಡುಗೆ ಮಾಡ್ತೇವು ಮತ್ತು ರಾಖಿ ಯಾರ್ಯಾರು ಕಟ್ತಾರ ಅಂದ್ರೆ ಚೆನ್ನಮ್ಮ ಸಮೃದ್ಧಿ ಇಬ್ಬರ ಸಮೂಹ ಯಾರ್ಯಾರು ರಾಖಿ ಕಟ್ತಾರ ಅಂತ ಹೇಳಿ ನೋಡಮ್ರಿ. ಆ ಯಜಮಾನ್ರಿಗೆ ಅಂತಂದ್ರೆ ಅವತ್ತು ನಮ್ಮ ಅನ್ಪೂರ್ಣ ರೊಟ್ಟಿ ಬುದ್ಧಿ ತರಾಗ ಹೋಗಿದ್ದೇವಲ್ರಿ, ಅವತ್ತು ನಮ್ಮ ನಾದ್ನಿ ಕಟ್ಟ್ಯಾಡ್ರಿ. ಯಜಮಾನ್ರಿಗಂತೂ ಕಟ್ಟಂಗಿಲ್ಲ, ಯಾಕಂದ್ರೆ ಅವ್ರು ಕಟ್ಟಿದಿಲ್ಲ ಅಂದ್ರೆ ಚೆನ್ನಮ್ಮರೇ ಸಮೃದ್ಧಿರೇ ಕಟ್ತಿರ್ರಿ. ನಮ್ಮ ನಾದ್ನಿ ಕಟ್ಟ್ಯಾಡ್ರಿ ಅವ್ರಿಗೆ. ಈಗ ನಮ್ಮ ತಮ್ಮಗೂ ಕಟ್ಬೇಕ್ರಿ ರಾಖಿ, ಮತ್ತು ನಮ್ಮ ಸಮೂಹ ಕಟ್ಬೇಕ್ರಿ. ಅದ್ರಾಗ ಮಳೆ ಅಂತೂ ಒಟ್ಟ ಬಿಡಂಗೆ ಕಾಣಿಸಲ್ರಿ ಈ ವರ್ಷ. ಏನು ಪೂರ್ತ ಮಳೆ ಏನು ಚಾಲೂನೇ ಅದ ರೀ ಇವತ್ತು. ರಾತ್ರಿ ಇಡೀ ಚಾಲು ಅದ, ಈಗನೂ ಚಾಲು ಅದ ರೀ ಮಳೆ. ವಾಪು ಹಾಂ ರಾಖಿ ಕಟ್ಟದಪ್ಪ ಇವತ್ತು ನೋಡ್ರಿ. ಮಳಿನೇ ಮಳಿ, ಚಾಲೂನೇ ಚಾಲು ರೀ, ಒಂದು ಸ್ವಲ್ಪನೂ ಬಿಡಲ್ರಿ ಮಳಿ ಅಂತೂ. ಮೊದ್ಲು ಕಸ ಮ್ಯಾಗ ಅಟ್ಟೆ ಮಾಡು.
ಹಂಗೆ ಹಂಗೆ ಇಡ್ಲಕ್ಕ ಕಳ್ಸನ್ ಚಂದ ಬಚ್ಚಡಿ.
ಈ ಕಡೆ ಅವ್ರು ಇಬ್ರು ಬರಂಗ್ ಮಾಡ್ಬೇಕು,
ಅಲ್ಲಿ ಹೋಗ್ಬೇಕಂದ.
ಎದ್ ನಿಂತು ಚೆನ್ನಾಗಿ ಕಾಣ್ಬೇಕು. ಹ್ಮ್ ಈಗ ತಾಳಿಟ್ಟು ಕುಂಕುಮ ಹಚ್ಚು.
ಡಬ್ಬ ನೋಡ್ಬೇಕ ಚಂದ ಕಲಿ.
ಈ ಕಡೆ ಬಾ, ಸೈಡಿಗೆ ಬಾ ಇಲ್ದ್ರ
ಆ ಕಡೆ ಮಾಮನ ಕಡೆ ನೋಡ್ಬೇಕು ಹಂಗೇನೆ.
ಭಾರಿ ಹೆಸರು ಬಿಡು ನಮ್ಮ ಚೆನ್ನಾಗಿ ಕುಂಕುಮ ಸಮೃದ್ಧಿ.
ಮಾಮನ ಕಡೆ ನೋಡ್ಬೇಕು ಹಂಗೆ. ಹಾಂ, ಚಂದ ಚಂದ.
ಹ್ಞೂ
ಮಾಮನ ಕಡೆ ನೋಡಿ ಹಂಗೆ. ಹ್ಞೂ, ಬೆಳಗ.
ಗಾಳಿ ಹತ್ತದ.
ಹಾಂ, ಗಾಳಿ ಹತ್ತಿರ್ತದ.
ಬಿಚ್ಚ ಕೊಳ್ಳೇನ ಬಿಸ್ತಿ ಬಿಚ್ಚ ನಿಂದ್ರಪ್ಪ, ಬಿಚ್ಚಬಾರ್ದು ಅದು ಚ ಸಮೃದ್ಧಿ. ಇಬ್ರು ಅಕ್ಕ ತಂಗಿಯರು ರಾಖಿ ಕಟ್ಲಕತ್ತಾರ ನೋಡ್ರಿ.
ಹಾಂ, ಎರಡು ಕಟ್ತಾರ.
ಹ್ಞೂ ನೀ ಸೀದಾ ಕುಂದ್ರು. ಒಬ್ಬಾಕಿ ಅಣ್ಣ ಕಟ್ಲತ್ತಾಳ್ರಿ, ಒಬ್ಬಾಕಿ ತಂಗಿ ತಮ್ಮ ಕಟ್ಲಕತ್ತಾಳ್ರಿ.
ಗಪ್ ಕೊಡು.
ಹ್ಮ್
ಹ್ಞೂ, ಯಾರು ಕಟ್ತಾರ? ಆ ಕೈ.
ಆ ಕೈ ಕೊಡಪ್ಪ. ಅವತ್ ಸಾಲಿ ಒಳಗ ಅವ್ರ ಮಿಸ್ ಕಟ್ಟ್ಯಾರ್ರಿ, ಅದೇ ರಾಖಿ ಅವನಿಗೆ. ನಾವಂತರ ಪಂಚಕ ಬಿಡು ಅಂತ ಹೇಳಿ ಇಷ್ಟ ದಿನ ಕಟ್ಟಿಲ್ರಿ, ಇವತ್ತ ಕಟ್ಲಕತ್ತೀವದ್ರಿ. ನಮ್ಮ ಯಜಮಾನ್ರಿಗೆ ಅಂತಂದ್ರ ನಮ್ಮ ನಾದ್ನಿ ಅಂತಂದ್ರ ಪಂಚಕ ಐತ್ರಿ, ಆದ್ರೂ ಮತ್ತೆ ಊರಿಗೆ ಹೋಗಿದ್ದೇವಲ್ರಿ, ಆಕಿನೂ ಊರಿಗೆ ಹೋತಾವಲ್ರಿ, ಆಕಿ ಕಟ್ಟ್ಯಾಳ್ರಿ. ಇಲ್ಲಿ ಸೌಂಡ್ ಮಾಡ್ಕೊಂಡು ಕಟ್ಟು.
ನಾನು ಅದನ್ನ ಕತ್ತತ್ತೇನ ಅಂತ ಅದು ಕತ್ತತ್ತ.
ಹ್ಮ್ ಹ್ಮ್ ಕಟ್. ಯಪ್ಪ ಸಮೃದ್ಧಿ, ಈಗ ನಿನ್ ಸರ್ದಿ ಅಕ್ಕ ಕಟ್ಟದ್ಮೇಲೆ.
ನಾನು ನಾನು
ಗಾಳಿ.
ಅದರ ಕೊಂಡೆ ಗ್ಲಾಸ್ ನಿಂದ್ರ.
ನಿಂದ್ರು, ಅಲ್ಲಿದು ಬೆಳಗುವ ಮತ್ತೆ ಬೆಳಗು.
ಮತ್ತೊಂದು ಬೆಳಗ ಬೆಳಗ್ಗೆ ಸಕ್ಕರೆ ಹಾಕು.
ಕಾಸು
ಸುಖ ಸುಖ
ರಾಖಿ ಸೀದಾ ಮ್ಯಾಲ ತೋರ್ಸು ಸಮ್ಮ ಕೈ. ಹ್ಮ್ ಇಲ್ಲಿ ನೋಡ್ರಿ, ಅವ್ರ ಅಕ್ಕ ರಾಖಿ ಕಟ್ಟ್ಯಾಳ. ಹ್ಮ್ ಸಕ್ಕರೆ ಹಾಕೊಂಡ್ ಬೈದಾಗ.
ಆಮೇಲೆ
ಹ್ಮ್ ಹ್ಮ್
ಮಮ್ಮನ ಕಡೆ ನೋಡ್ಬೇಕು ನೀ ಹೆಂಗೆ.
ನೀ ಅಕ್ಕನ ಕೈ ಬಾ, ಅಕ್ಕಗೆ ಹಾಕೋ. ಈ ಕಡೆ ಬಾ, ನೀ ಈ ಕಡೆ ಬಾ, ಈ ಕಡೆ ಬಾ.
ಅಕ್ಕಗೆ ಹಾಕಿ ಸಕ್ರೆ, ಅಕ್ಕನ ಬಾಯಾಗ ಸಕ್ರೆ.
ನನ್ನ ಕಡೆ ಕಾಲು ಸೊಕ್ಕಸ್. ನೀ ಅಕ್ಕನ ಬೈದಾಗ ಹಾಕು, ಅಕ್ಕಗೆ ಸಕ್ಕರೆ ಹಾಕು.
ಹ್ಞೂ ಜರ ಬಾಯ ಮಾಡು ಆಟೆ ಬಂದದೆ.
ಹ್ಮ್
ಹ್ಞೂ ಸಣ್ಣ ಮಾಡು ಕಾಲು.
ಕಾಲ್ಸ ಮಾಡಾಕ.
ಹಾಂ
ಹ್ಮ್ ರೊಕ್ಕ ಒಮ್ಮೆ ಇಡತ್ತಿ ಇಬ್ರಿಗೆ, ಒಮ್ಮೆ ಇಡಕತ್ತಿ. ಅಕ್ಕಿ ಒಮ್ಮೆ ಕಟ್ತಾಳ ನಿಂದ್ರು. ಹ್ಞೂ, ಅದು ಕಟ್ತಾಳ ನಿಂದ್ರ ಆಕಿ ಸಮೃದ್ಧಿ.
ಏಯ್
ಈ ಸಕ್ಕರೆ ಬಿತ್ತಿ ಈಗ ಈ ಸಕ್ರೆ ತಿನ್ನೋದು ಹಚ್ಚದ ನೋಡ್ರಿ ನಮ್ಮ ಸಮೃದ್ಧಿಗೆ.
ಹ್ಞೂ
ಮೂರ್ತಿ ಎಲ್ಲ ಬಡ್ಕೊಂಡಾಳ ಆಕಿ ಸಕ್ರಿ.
ನೀ ಕಳಸ ಹಿಂಗೆ ಸರ್ಸಿ ನೀರು ಕೊಡು ಹಿಡ್ಕೊಂಡು.
ಸಮೃದ್ಧಿ, ಈ ಕಡೆ ನಿನ್ನೆ ಹಿಂಗೆ ಸೀದಾ ಕೊಡಪ್ಪ ನೀನು.
ಆ ಕಡೆ ಕೂಡ ಅಗಳ ಬಂದಂಗ.
ಆಗಳ ಕೂತ ಹೆಂಗೆ ಕುಂದ್ರು ಸಮೃದ್ಧಿ.
ಏ ಚಿನ್ನ ಕಳಸ ಆತತಿರು.
ಈಗ ನೋಡ್ರಿ ನಮ್ಮ ಸಮೃದ್ಧಿ ಕಟ್ತಾಳ್ರಿ ರಾಕಿ. ನೀ ಸೀದಾ ಸೀದಾ ಕುಂದ್ರಪ್ಪ ಇನ್ನೊಂದ್ ಜರ. ಹ್ಞೂ ಹ್ಞೂ
ಸೀದಾನ ಕೂತಿನಾಗೆ
ಸಮೃದ್ಧಿ ಎದ್ದೇಳ, ಹೇಳಮ್ಮ ಅಣ್ಣ ರಾಖಿ ಕಟ್ಬೇಕಲ್ಲ.
ಹಲೋ
ಹ್ಞೂ
ಆಕಿನ ಕೈ ಹಚ್ಚು ಫಾದರ್ ಸ್ವಲ್ಪ ಜೋಗಿ ಮಕ್ಕಂದ ಕಟ್ಟಿ
ಜೋಳಿಗೆಂದಿ ಕಟ್ಟಾಳ ಹೋದ ರಾಖಿ.
ಮೂರು ತಿಂಗಳಾಗಿದ್ದು ಮಾರಿ ಮ್ಯಾಗ ಚಂದ ಕೊಡು.
ಮೂರು ತಿಂಗಳು ಮೋದಿ ಮ್ಯಾಗ ಮಾಡಪ್ಪು. ಅಯ್ಯವ್ವ, ಇಟ್ಟು ಖುಷಿ ಐತೆ ನಮ್ಮ ಸಮೃದ್ಧಿ. ಈ ಕಡೆ ನೋಡ್ಲ, ಮಾಮನ ಕಡೆಗೆ ನೋಡಮ್ಮ.
ಹೇ
ಹ್ಮ್ ಕರಿಗೆ ಮಾಮನ ಕಡೆಗೆ ಸಮೃದ್ಧಿ. ಹ್ಮ್ ಈಗ ಅಣ್ಣಗ ಕುಕ್ಕ ಮಚ್ಚು.
ಒಂದು ಪಟ್ಟಿಡು.
ಈಗ ಏ ಸಮ್ಮು ಮೋತಿ ಬೇಕತ್ತ, ಏ ಮೋತಿ ಬೇಕತ್ತ, ಮೋತಿ ಬೇಕತ್ತ ಬಿಡು ಸಮ್ಮ.
ಏಯ್ ಚೆನ್ನ
ಆಕೆ ಕಾತತ್.
ನಿಂದ್ರ ಕಟ್ತಾರ ಹಾಕಿ.
ರಾಖಿ ಕಟ್ಟೋರೆ ಬಂದ್ರ ರಾಖಿ ಕಟ್ತಾರ ತಗೋ ಮಗ, ಅಟ್ಯಾಗ ಚಿಂತೆ ಮಾಡ್ಕತ್ತಪ್ಪು ತಮ್ಮ. ಹ್ಮ್ ಹಿಡಿಯಮ್ಮ ರಾಖಿ ಕಟ್ಟ ಅಣ್ಣಗ ಕೈಯಾಗ ಹಿಡ್ಕೊ. ಅಕ್ಕ ತಂಗಿಯರು ಇಬ್ರು ರಾಖಿ ಕಟ್ರಿ. ಹ್ಮ್ ಯವ್ವ ಜೀಗಿ. ಹ್ಮ್ ನೋಡ್ರಿ ನಮ್ಮ ಸಮ್ಮುಗ ಎರಡ ಜೋಡಿ ರಾಖಿ. ಇಲ್ಲ
ಆ ಕಡೆ ಬಿಸ್ತೇ ನೋಡ್ಲ.
ಮಸ್ತ್ ಸಮ್ಮು ಕೈ ತೋರ್ಸು. ಹ್ಮ್.
ಹ್ಞೂ ಹ್ಞೂ ಮತ್ತೆ ಕಳಸ ಬೆಳಗುವ.
ಏ, ಚಂದ ಕೊಡು, ಚಂದ ಕೊಡು.
ನಿಂದ್ರ ನಿಂದ್ರ, ಸೀದಾ ಕುಂದ್ರು ನೀ.
ಸೀದಾ ಕೊಡು.
ಇರ್ಲಿ, ಕುಂದ್ರು.
ನೀವು ಈಗ ನೀ ಚಂದ ಕೊಡು ನೀ.
ಈಗ ತೆಗಿಬೇಡ, ಈಗ ಆಮೇಲೆ ತೆಗಿ.
ನೀ ಸೀದಾ ಕೊಡು ಕಳ್ಸ. ಏ, ನಿಂದ್ರು.
ನೀ ಸೀದಾ ಕುಂಡ್, ಕಳಸ ಬೆಳಗಲ್ತ ತಂಗಿ. ಏ ಆಡ್ ಸರ್ಸ್ಬೇಡ ಯವ್ವ, ನಿನ್ ಕಲೆ ಜೊಗ್ ಬೆಳಗಲತ್ತಾಳ ಆಕಿ.
ಹ್ಞೂ.
ಹ್ಞೂ.
ಎಷ್ಟು ಖುಷಿ ನಗ್ತಾಳ.
ಎಷ್ಟು ಚಂದ ಆಗ್ಲಿಕತ್ತಾವ ನೋಡಕ್ಕೆ, ಎಷ್ಟು ಖುಷಿ ಇದೆ.
ಹಾಕಿನ ನಾನು ಮಾಡ್ಲತ್ತೀನಂತೆ.
ಹ್ಞೂ ಹ್ಞೂ ಸಾಕು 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 ಸಾಕು.
ಹ್ಞೂ, ಸಕ್ಕರೆ ಕೂಡ ಹಿಂಗೆ ಕೈಲಿ ಹಾಕಲ್ಲ. ನಿಂದ್ರಲ್ಲೇ.
ಹ್ಞೂ ಅಣ್ಣಾಗ ಸಕ್ಕರೆ ತಿನ್ನಿಸುವ. ಹ್ಞೂ
ಓ, ಹ್ಞೂ, ನೀ ತಂಗಿ ತಿನ್ಸು.
ಹ್ಞೂ ಹ್ಞೂ
ಆ ಮಾಡು.
ನೀ ತಂಗಿಗೆ ಹಾಕು. ಆ ಮಾಡ, ಆ ಮಾಡು ಬಾಯಾಗ. ಸ್ವಲ್ಪ ತಗೋ, ಎರಡು ತೊಗೊಂಡಿದ್ದೆಪ್ಪ, ಸ್ವಲ್ಪ ತಗೋ.
ಹ್ಞೂ.
ಹ್ಞೂ ಆ ಮಾಡಮ್ಮ, ಆ ಮಾಡ, ಅಣ್ಣ ತಿನ್ನಿಸ್ತಾನ. ಆನು ಆ ಸಕ್ರಿಗೆ ಅಂದ್ರೆ ಭಾಳ ಜಲ್ದಿ ಬಾಯಿ ತಿಂತಾರೆ ಇವ್ರಿಬ್ರು ಬಿ.
ಅವ
ಹೂವ ನಂಗೆ ತಾವ್ ನೋಡು. ಹಾಂ, ಕಾಸ ಮಾಡ ತಂಗಿಗೆ. ಹ್ಞೂ ಆ ಹಾಂ ಆಶೀರ್ವಾದ ಮಾಡ್ದು ಅಣ್ಣ.
ಓ, ಆಶೀರ್ವಾದ ಮಾಡು.
ಹ್ಞೂ ಕಾಸ ಮಾಡ್ದನ್ಲವ.
ಹ್ಞೂ, ರೊಕ್ಕ ಕೊಡು ಅವ್ರಿಗೆ.
ಹ್ಞೂ ಇಬ್ರಿಗೆ ರೊಕ್ಕ ಇಡಪ್ಪ ಕಳ್ಸ್ದಾಗ.
ಅಂದ್ರೆ ರೊಕ್ಕ ಕೊಡು.
ರೊಕ್ಕ ಇಡು ಇಬ್ರಿಗೆ, ಅಕ್ಕಗ ತಂಗಿಗೆ. ಐ ಪಾಟ್ನೆ ಇಡಪ್ಪ, ನಮ್ಮ ಸಮ್ಮ ರೊಕ್ಕ ಇಡ್ಲಿಕತ್ತನ್ರಿ. ಐ ಅಲ್ಲಿಡು, ಕಳ್ಸ್ದಾಗ ಇಡು, ಅವ್ರು ತೋತಾರ ಇಬ್ರು.
ಈ ಕಡೆ ಇಡು, ಈ ಕಡೆ.
ಮತ್ತು ನನ್ನ ತೊತ್ತ.
ನೀನ ತೋತ್ ರೊಕ್ಕ ಇಟ್ಟಿ ಇಲ್ಲಿ ಇಡ್ಬೇಕಪ್ಪ, ಇಟ್ಟು ಸಮ ಮಾಡ್ಬೇಕು. ಹ್ಞೂ ಹಾಂ ಚಲೋ ಮಾಡಿದ್ ನೋಡಪ್ಪ.
ಈ ಕಡೆ ಇಡು, ಕಡೆ ಎಣ್ಣೆ ಬಿಡ ನನಗೆ.
ಇಲ್ಲ ಏನು ಬೇಡ. ಹ್ಞೂ ಸಮಾಡಿ ಇನ್ನೊಂದು ಸಾರಿ ಸಮಾಡ ಸಣ್ಣ ಮಕ್ಕ ಕಾಲ. ಹ್ಞೂ ಸಮೃದ್ಧಿ ಸಮಾಡ ಇನ್ನೊಂದ್ ಸಾರಿ.
ಹಾಂ, ಸಮೃದ್ಧಿ, ಸಮೃದ್ಧಿ.
ನೀ ಸಮಾಡ ಇನ್ನೊಂದ್ ಸಾರಿ ಸಮೃದ್ಧಿಗೆ ಸಮಾಡು.
ಏ, ಸಮಾನ ಸಮಾನ ಗಾ ಸಮಾನಪ್ಪ. ಹಾಂ ಹ್ಞೂ.
ಹ್ಮ್ ಹ್ಮ್ ಸೂಪರ್ ಮಗ.
ಓ, ಮತ್ತೆ ಬಿಡ್ತೇವೆ ಆಕಿ.
ಹ್ಮ್
ನನಗೆ ಕಾಸು ಅಂದ್ರೆ ಖುಷಿ ಆತಾಕಿ.
ರೈಟ್,
ಓ.
ಸಾಕು ಸಾಕು. ಈಗ ನೋಡ್ರಿ ಅಡ್ಗೆ ಏನೇನು ಮಾಡೀನಿ ಅಂತ ತೋರಿಸ್ತೀನಿ ರೀ. ಅಂದ್ರೆ ಅಡ್ಗೆ ಏನೇನು ಮಾಡಕತ್ತೀವಿ ಅಂತ ಹೇಳಿ. ಸಮೂ ಹೋದನ್ರಿ ಸಾಲಿಗೆ. ನಾಷ್ಟಕ್ಕಂತಂದ್ರೆ ಸುಸ್ಲ ಮಾಡಿದ್ರಿ, ಸುಸ್ಲಾ ತಿಂದ ಹೋಗೇನ್ರಿ ಸಮೂ ಸಾಲಿಗೆ. ಈಗ ಚಪಾತಿ ಹಿಟ್ಟು ನಾದಿಟ್ಟೀನಿ ರೀ, ತಿಪ್ರಿಕಾಯಿ ಪಲ್ಯ ಮಾಡಬೇಕು ನೋಡ್ರಿ. ಇನ್ನು ನಾಷ್ಟ ನಾವು ಯಾರೂ ಮಾಡಿಲ್ಲ, ಸಮೂ ಅಷ್ಟು ಮಾಡಿ ಹೋಗ್ಯಾನ. ತಿಪ್ರಿಕಾಯಿ ಕಟ್ ಮಾಡಿ ಇಟ್ಟಾಡ್ರಿ ಅವ, ಇಲ್ಲೇ ತಿಪ್ರಿಕಾಯಿ ಪಲ್ಯ ಮಾಡಬೇಕು ನೋಡ್ರಿ. ಚುರುಮುರಿ ಸುಸ್ಲ. ಸಮೃದ್ಧಿ ಅಂತರ ರಾಖಿ ಕಟ್ಟಿ ಮಕ್ಕೊಂಡಾಳ ನೋಡ್ರಿ. ಇವತ್ತು ಇಂಜೆಕ್ಷನ್ ಎಲ್ಲ ಅಷ್ಟು ಅದ ರೀ, ಇವತ್ತು ಬಿಚ್ಚಿಸ್ಕೊಂಬರ್ಬೇಕು. ಇವತ್ತೊಂದು ಇಂಜೆಕ್ಷನ್ ಮಾಡಿಸ್ಕೊಂಡು ದವಾಖಾನಿಗೆ ಹೋಗಿ ಬಿಚ್ಚಿಸ್ಕೊಂಬರ್ಬೇಕು ರೀ. ದವಾಖಾನಿಗೆ ಬರ್ರಿ ಅಂದಾರ್ರಿ ಮೂರು ದಿನ ಆದ್ಮೇಲೆ. ಇವತ್ತು ಹೋಗಿ ತೋರಿಸ್ಕೊಂಡ ಇಂಜೆಕ್ಷನ್ ಬಿಚ್ಚಿಸ್ಕೊಂಡ್ ಬರ್ಬೇಕು ನೋಡ್ರಿ ನಾ. ಈಗ ನೋಡ್ರಿ ಇವತ್ತು ಸೋಮವಾರ ಅಲ್ರಿ, ಅದಕ್ಕೆ ದರ್ಗಾಕ್ಕೆ ಬಂದಿದ್ದೇವ್ರಿ ಈಗ. ಇಲ್ಲೇ ದರ್ಗಾಕ್ಕೆ ನಮ್ಮ ಚೆನ್ನಮ್ಮ, ಸಮೃದ್ಧಿ, ನಾನು ಬಂದಿದ್ದೇವೆ ನೋಡ್ರಿ. ಈಗ ಸಮೃದ್ಧಿ ನೋಡ್ರಿ ಹೆಂಗೆ ಚೀರ್ಲಿಕತ್ತ. ಹಚ್ಕೊಡ್ಲೆ ನಾನು?
ನಾ ಹಿಡಿತೀನಿ.
ಇಲ್ಲಿ ಗಾಳಿ ಹತ್ತದ, ನಾ ಗಿಲಾಸ್ನಿಂದ. ಹಾಯ್ ಸಮೃದ್ಧಿ, ಎಲ್ಲಿ ಬಂದೆ? ಜಿಜಿಗೆ ಬಂದಿಲ್ಲ. ಸಮೂ ಅಂತ ಸಾಲಿ ಹೋಗ್ಯಾನ್ರಿ. ಅವ್ನು ಸಾಲಿ ಬಂದ್ಮೇಲೆ ಬಂದ್ವಿ, ಯಾಕಂದ್ರೆ ಒಂದ್ ಸ್ವಲ್ಪ ಮನ್ಯಾಗ ಕೆಲಸ ಐತಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೇವ್ರಿ. ಹಾಂ ಸಾಲಿ ಹೋಗ್ಯಾನ. ಸಮೃದ್ಧಿಗೆ ಒಂದ್ ಸ್ವಲ್ಪ ಹುಷಾರಿಲ್ಲಲ್ರಿ, ಅದಕ್ಕೆ ನಮಸ್ಕಾರ ಮಾಡಿಸ್ಕೊಂಡು ಹೋದ್ರೆ ಐತಿ ಅಂತೇಳಿ ಬಂದಿದ್ದೇವೆ ನೋಡ್ರಿ. ಚೆನ್ನಮ್ಮನ ದೀಪ ಹಚ್ಕೊತಾಳ್ರಿ, ಇಲ್ಲಿ ಕಡೆ ಹಚ್ಕೊಟ್ಟಿನಿ.